ನಿಮ್ಮ ಮೊದಲನೆಯ ಪ್ರಶ್ನೆ, ಭಾರತದ ಮೊದಲ ರಾಷ್ಟ್ರಗೀತೆಯನ್ನು ಎಲ್ಲಿ ಹಾಡಲಾಯಿತು? ನಿಮ್ಮ ಆಪ್ಷನ್ಸ್ಗಳು: A Delhi, B Mumbai, C Kolkata, D Bengaluru. ನಿಮ್ಮ ಸರಿಯಾದ ಉತ್ತರ ಸಿ ಕೋಲ್ಕತ್ತಾ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದ ಅತಿ ಶ್ರೀಮಂತ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Goa, B Kerala, C Maharashtra, D Uttar Pradesh. ನಿಮ್ಮ ಸರಿಯಾದ ಉತ್ತರ ಸಿ ಮಹಾರಾಷ್ಟ್ರ. ನಿಮ್ಮ ಮೂರನೆಯ ಪ್ರಶ್ನೆ, ಭಾರತದ ಅತಿ ಬಡ ರಾಜ್ಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bihar, B Sikkim, C Jharkhand, D Haryana. ನಿಮ್ಮ ಸರಿಯಾದ ಉತ್ತರ ಎ ಬಿಹಾರ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ನೆಲದ ಮೇಲೆ ಮಲಗುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: A cancer, B sugar, C ಬೆನ್ನು ನೋವು, ಡಿ ಹಾರ್ಟ್ ಅಟ್ಯಾಕ್. ನಿಮ್ಮ ಸರಿಯಾದ ಉತ್ತರ ಸಿ ಬೆನ್ನು ನೋವು. ನಿಮ್ಮ ಐದನೇ ಪ್ರಶ್ನೆ, ಹಳದಿ ಬಣ್ಣದ ಗುಲಾಬಿ ಹೂವುಗಳು ಎಲ್ಲಿ ಕಂಡುಬರುತ್ತವೆ? ನಿಮ್ಮ ಆಪ್ಷನ್ಸ್ಗಳು: A Bharat, B Bhutan, C China, D Japan. ನಿಮ್ಮ ಸರಿಯಾದ ಉತ್ತರ ಬಿ ಭೂತಾನ್. ನಿಮ್ಮ ಆರನೇ ಪ್ರಶ್ನೆ, ಕೆಟಿಎಂ ಯಾವ ದೇಶದ ಕಂಪನಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Bharat, B Russia, C China, D Austrian. ನಿಮ್ಮ ಸರಿಯಾದ ಉತ್ತರ ಡಿ ಆಸ್ಟ್ರಿಯನ್. ನಿಮ್ಮ ಏಳನೇ ಪ್ರಶ್ನೆ, ಈ ಕೆಳಗಿನ ಯಾವುಗಳಲ್ಲಿ ಅತಿ ಹೆಚ್ಚು ಪ್ರೋಟೀನ್ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಬಟಾಣಿ, ಬಿ ಗೋಧಿ, ಸಿ ಕಡಲೆಕಾಳು, ಡಿ ಸೋಯಾಬೀನ್. ನಿಮ್ಮ ಸರಿಯಾದ ಉತ್ತರ ಡಿ ಸೋಯಾಬೀನ್. ನಿಮ್ಮ ಎಂಟನೇ ಪ್ರಶ್ನೆ, ಯಾವ ದೇಶದ ಜನರು ಎತ್ತುಗಳೊಂದಿಗೆ ಆಡುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು: A Nepal, B Spain, C Russia, D Pakistan. ನಿಮ್ಮ ಸರಿಯಾದ ಉತ್ತರ ಬಿ ಸ್ಪೇನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನಿಂದ ಔಷಧಿಗಳನ್ನು ತಯಾರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಒಂಟೆಯ, ಬಿ ಮೇಕೆಯ, ಸಿ ಹುಲಿಯ, ಡಿ ಆನೆಯ.
ನಿಮ್ಮ ಸರಿಯಾದ ಉತ್ತರ ಬಿ ಮೇಕೆಯ. ನಿಮ್ಮ 10ನೇ ಪ್ರಶ್ನೆ, ಜಪಾನಿನ ಕರೆನ್ಸಿ ಯಾವುದಾಗಿದೆ? ನಿಮ್ಮ ಆಪ್ಷನ್ಸ್ಗಳು A dinar, B yen, C euro, D ರೂಪಾಯಿ. ನಿಮ್ಮ ಸರಿಯಾದ ಉತ್ತರ ಬಿ ಯೆನ್. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ 11ನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಪೆಸಿಫಿಕ್ ಮಹಾಸಾಗರ, ಬಿ ಆರ್ಕ್ಟಿಕ್ ಮಹಾಸಾಗರ, ಸಿ ದಕ್ಷಿಣ ಮಹಾಸಾಗರ, ಡಿ ಹಿಂದೂ ಮಹಾಸಾಗರ. ನಿಮ್ಮ ಸರಿಯಾದ ಉತ್ತರ ಎ ಪೆಸಿಫಿಕ್ ಮಹಾಸಾಗರ. ನಿಮ್ಮ 12ನೇ ಪ್ರಶ್ನೆ, ಮಾನವನ ಕಾಲುಗಳಲ್ಲಿ ಎಷ್ಟು ಮೂಳೆಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ 60 ಮೂಳೆಗಳು, ಬಿ 80 ಮೂಳೆಗಳು, ಸಿ 58 ಮೂಳೆಗಳು, ಡಿ 100 ಮೂಳೆಗಳು. ನಿಮ್ಮ ಸರಿಯಾದ ಉತ್ತರ ಎ 60 ಮೂಳೆಗಳು. ನಿಮ್ಮ 13ನೇ ಪ್ರಶ್ನೆ, ಪ್ಲಾಸ್ಟಿಕ್ ಬಾಟಲುಗಳಲ್ಲಿ ನೀರು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ನಿಮ್ಮ options A cancer, B BP, C sugar, D ಹೃದಯಾಘಾತ. ನಿಮ್ಮ ಸರಿಯಾದ ಉತ್ತರ ಎ ಕ್ಯಾನ್ಸರ್. ನಿಮ್ಮ 14ನೇ ಪ್ರಶ್ನೆ, ಅಮೆಜಾನ್ ಯಾವ ದೇಶದ ಕಂಪನಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು A Russia, B France, C Japan, D America. ನಿಮ್ಮ ಸರಿಯಾದ ಉತ್ತರ ಡಿ ಅಮೆರಿಕ. ನಿಮ್ಮ 15ನೇ ಪ್ರಶ್ನೆ, ಈ ಚಿತ್ರದಲ್ಲಿರುವ ಧ್ವಜವು ಯಾವ ದೇಶದ ರಾಷ್ಟ್ರೀಯ ಧ್ವಜವಾಗಿದೆ? ನಿಮ್ಮ ಆಪ್ಷನ್ಸ್ಗಳು A Iran, B Italy, C Ireland, D Bangladesh. ನಿಮ್ಮ ಸರಿಯಾದ ಉತ್ತರ ಡಿ ಬಾಂಗ್ಲಾದೇಶ್. ನಿಮ್ಮ 16ನೇ ಪ್ರಶ್ನೆ, ಇಂಗ್ಲೆಂಡ್ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? ನಿಮ್ಮ ಆಪ್ಷನ್ಸ್ಗಳು A kabaddi, B hockey, C cricket, D volleyball. ನಿಮ್ಮ ಸರಿಯಾದ ಉತ್ತರ ಸಿ ಕ್ರಿಕೆಟ್. ನಿಮ್ಮ 17ನೇ ಪ್ರಶ್ನೆ, ಯಾವ ಜೀವಿಗೆ ಹೊಟ್ಟೆಯಲ್ಲಿ ಹಲ್ಲುಗಳು ಇರುತ್ತವೆ? ನಿಮ್ಮ ಆಪ್ಷನ್ಸ್ಗಳು ಎ ಕಪ್ಪೆ, ಬಿ ಮೀನು, ಸಿ ಹಾವು, ಡಿ ಕಡಲು ಏಡಿ.
ನಿಮ್ಮ ಸರಿಯಾದ ಉತ್ತರ ಡಿ ಕಡಲು ಏಡಿ. ನಿಮ್ಮ 18ನೇ ಪ್ರಶ್ನೆ, ಕುರ್ಕುರೆ ಪ್ಯಾಕೆಟ್ಗಳಲ್ಲಿ ಯಾವ ಅನಿಲವನ್ನು ತುಂಬಲಾಗುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಆಮ್ಲಜನಕ, B hydrogen, C nitrogen, D carbon dioxide. ನಿಮ್ಮ ಸರಿಯಾದ ಉತ್ತರ ಸಿ ನೈಟ್ರೋಜನ್. ನಿಮ್ಮ 19ನೇ ಪ್ರಶ್ನೆ, ಸೈಕಲ್ ಅನ್ನು ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು? ನಿಮ್ಮ ಆಪ್ಷನ್ಸ್ಗಳು: A Germany, B Bharat, C Japan, D America. ನಿಮ್ಮ ಸರಿಯಾದ ಉತ್ತರ ಎ ಜರ್ಮನಿ. ನಿಮ್ಮ 20ನೇ ಪ್ರಶ್ನೆ, ತಾಜ್ ಮಹಲ್ ಅನ್ನು ಕಟ್ಟಿಸಿದವರು ಯಾರು? ನಿಮ್ಮ ಆಪ್ಷನ್ಸ್ಗಳು: A Babur, B Akbar, C Jahangir, D Shahjahan. ನಿಮ್ಮ ಸರಿಯಾದ ಉತ್ತರ ಡಿ ಶಹಜಹಾನ್. ನಿಮ್ಮ 21ನೇ ಪ್ರಶ್ನೆ, ಯಾವ ದೇಶದಲ್ಲಿ ಭಾನುವಾರ ದಿನದಂದು ರಜೆ ನೀಡಲಾಗುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು: A France, B England, C Russia, D Saudi Arabia. ನಿಮ್ಮ ಸರಿಯಾದ ಉತ್ತರ ಡಿ ಸೌದಿ ಅರೇಬಿಯಾ. ನಿಮ್ಮ 22ನೇ ಪ್ರಶ್ನೆ, ಹೋಂಡಾ ಯಾವ ದೇಶದ ಕಂಪನಿ ಆಗಿದೆ? ನಿಮ್ಮ ಆಪ್ಷನ್ಸ್ಗಳು: A Germany, B Russia, C Japan, D Iran. ನಿಮ್ಮ ಸರಿಯಾದ ಉತ್ತರ ಸಿ ಜಪಾನ್. ನಿಮ್ಮ 23ನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತ್ಯಂತ ಚಿಕ್ಕ ಮೂಳೆ ಎಲ್ಲಿ ಇರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಕಿವಿಯಲ್ಲಿ, ಬಿ ಕೈಯಲ್ಲಿ, ಸಿ ಮೂಗಿನಲ್ಲಿ, ಡಿ ಕಾಲಿನಲ್ಲಿ. ನಿಮ್ಮ ಸರಿಯಾದ ಉತ್ತರ ಎ ಕಿವಿಯಲ್ಲಿ. ನಿಮ್ಮ 24ನೇ ಪ್ರಶ್ನೆ, ಯಾವ ಪ್ರಾಣಿ ನೀರು ಕುಡಿದ ತಕ್ಷಣ ಸಾಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಾವು, ಬಿ ಮೊಲ, ಸಿ ಒಂಟೆ, ಡಿ ಕಾಂಗರೂ ಇಲಿ. ನಿಮ್ಮ ಸರಿಯಾದ ಉತ್ತರ ಡಿ ಕಾಂಗರೂ ಇಲಿ. ನಿಮ್ಮ ಕೊನೆಯ ಪ್ರಶ್ನೆ, ಯಾವ ಜೀವಿ ಎಂದಿಗೂ ಸಾಯುವುದಿಲ್ಲ? ನಿಮ್ಮ ಆಪ್ಷನ್ಸ್ಗಳು: ಎ ಒಂಟೆ, ಬಿ ಹಾವು, ಸಿ ಆನೆ, ಡಿ ಜೆಲ್ಲಿ ಮೀನು. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.